ಮಾಧ್ಯಮದವ್ರ ಸಪೋರ್ಟ್ ಬಹಳ ಐತಿ ನಮಗ. ನಮ್ಮ ರಾಧಾ ಹಿರೇಗೌಡರು ಮೇಡಮ್ ಬಂದ ಮೇಲೆ ಪ್ರತಿಯೊಬ್ಬರು ರೈತರದ ಎಲ್ಲಾರು ಬೇರೆ ಬೇರೆದವ್ರದ್ದು ವಿಡಿಯೋ ಮಾಡ್ಯಾರ. ರಾಧಾ ಮೇಡಮ್ ರೈತರು ಪ್ರತಿಯೊಬ್ಬರು ವೈಯಕ್ತಿಕವಾಗಿ ಮಾಹಿತಿಯನ್ನು ತಗೊಂಡ ಟಿವಿ ಪ್ರಸಾರ ಮಾಡ್ಯಾರು. ನಮ್ಮೆಲ್ಲ ರೈತ ಬಾಂಧವರ ಪರವಾಗಿ ಅವ್ರಿಗೆ ನಾವು thanks ಹೇಳಕ್ ಇಚ್ಛೆ ಪಡ್ತೀನಿ. ಧನ್ಯವಾದಗಳು ಮೇಡಮ್.
ಧನ್ಯವಾದ. ಮೊದಲನೇದಾಗಿ ಮಾನ್ಯ Siddaramaiah ಅವರಿಗೆ ಧನ್ಯವಾದಗಳು ಹೇಳಲು ಬಯಸ್ತೇವೆ. ಕಳೆದ 8 ದಿನಗಳಿಂದ ನಿರಂತರವಾಗಿ ನಮ್ಮ ಹೋರಾಟ ನಡೀತಾ ಇತ್ತು. ಆದ್ರೂ ಕೂಡ ಯಾರು ಕೂಡ ಸ್ಥಳಕ್ಕೆ ಬಂದು ಸ್ಪಂದಿಸ್ತಾ ಇರಲಿಲ್ಲ. ಯಾವಾಗ ಮಾಧ್ಯಮದವರು ನಿರಂತರವಾಗಿ ಪ್ರಸಾರ ಮಾಡಲಿಕ್ಕೆ ಆರಂಭಿಸಿದ್ರು, ಅವಾಗಿಂದ ನಮ್ಮ ಹೋರಾಟ ಬೇರೆ ರೀತಿ ತಿರುವು ಪಡೆದುಕೊಂಡಿತ್ತು. ಅನಂತರ ಮೊದಲನೇದಾಗಿ ಈ ಹೋರಾಟಕ್ಕೆ ಬಂದಿರತಕ್ಕಂತ ಮಾನ್ಯ ವಿಜೇಂದ್ರ ಅವರಿಗೂ ಕೂಡ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಅವ್ರು ಬರೋಕ್ಕಿಂತ ಮುಂಚೆ ಯಾರು ಸರಿಯಾಗಿ ಸ್ಪಂದಿಸ್ತಾ ಇರಲಿಲ್ಲ. ಯಾವಾಗ ವಿಜೇಂದ್ರ ಅವರು ಈ ಸ್ಥಳಕ್ಕೆ ಆಗಮಿಸಿದ್ರು, ಅನಂತರ ಈ ಹೋರಾಟ ಬೇರೆ ತಿರುವಂತೂ ಪಡೆದುಕೊಂಡಿತ್ತು.
ಅವ್ರ ಅವಂದ ಅವ್ರ ಅನುಕೂಲ ಮಾಡಿ
ರೈತ ಹೋರಾಟಗಾರರಿಗೆ ಸಿಕ್ಕ ಪ್ರತಿಫಲ.
ಹ್ಞೂ ಅಂದಾರ್ರಿ, ಪ್ರತಿಫಲ ಇದು. ಆದ್ರೂ Siddaramaiah ಹೋಗ್ಬೇಕ್ರಿ.
ಮೊದಲಿಗೆ ಎಲ್ಲಾ ಮೀಡಿಯಾದವ್ರಿಗೆ ನಾವು ಧನ್ಯವಾದ ತಿಳ್ಸಕ್ ಇಷ್ಟಪಡ್ತೇವ್ರಿ. ಯಾಕಂದ್ರೆ ಇಷ್ಟು ದೊಡ್ಡ ಪ್ರಮಾಣ ಗೆಲುವಾಗ ಕಾರಣ ಮೊದಲು ಮೀಡಿಯಾದವ್ರ. ಯಾಕಂದ್ರೆ ಮೀಡಿಯಾದವ್ರು CM ಅವರಿಗೆ ತಲುಪುವವರಿಗೆ ಲೈವ್ ಕವರೇಜ್ ಕೊಟ್ಟು ನಾನ್ ಸ್ಟಾಪ್ ಇಲ್ಲೇ ಇದ್ಕೊಂಡು 4 ದಿನ ತುಂಬಾ ಅವರ ಪ್ರಯತ್ನ ಮಾಡ್ಯಾರು. ಅವರಿಗೆ ನಾವು ಎಲ್ಲ ರೈತರ ಪರವಾಗಿ ಧನ್ಯವಾದ ತಿಳಿಸ್ತೀವಿ. ಇದೊಂದು ಎಲ್ಲ ರೈತರಿಗೆ ಸಿಕ್ಕ ತುಂಬಾ ದೊಡ್ಡ ಜಯ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ ಮೇಡಮ್.
ಏನೇ ಬರಲಿ ಒಗ್ಗಟ್ಟಿನ ಸೋಲ್ಕೊಟ್ಟಾರ ನಮ್ ಜನ. ಇನ್ ಏನೋ ಬಂದ್ರು ಇನ್ನು ಸರ್ಕಾರ ಅಳಿಗಾಡ್ತಾರ. ಮುಂದಿನ ಇದ್ರಾಗ ಚಳವಳಿದಾಗ ನಾವು ಹೇಳ್ತಾರ ತೋರ್ತು ನಾವು ಇನ್ನ.
ಅದು ನಮ್ಮ ಮೀಡಿಯಾ ದೇವ್ರದಿಂದ ಇವತ್ತು ಜಯ ಸಿಕ್ಕೈತಿ. ನೀವೇ ಇಲ್ದಕ್ಕೆ ನಾವ್ ಯಾರು ಇವತ್ತು ಜಯ ಪಡೆದುಕೊಳ್ತಿಲ್ಲ. ನಿಮ್ಮ ದೇವ್ರ ಹತ್ರ ನಾವ್ ಎಲ್ಲಾರು ರೈತರು ಇವತ್ತು ಭಾವಿಸ್ತೇವೆ. ಆ ಜಯ ಸಿಕ್ಕಿದ್ಕಾಗಿ ಎಲ್ಲಾರು ಕೂಡ ಧನ್ಯವಾದಗಳು ಹೇಳ್ತೀವಿ.
ನಮ್ಮದ್ರೆ 3500 ಬೇಡಿಕೆ ಹತ್ರ 3300 ಕೊಟ್ಟಾರ. ಅದಕ್ಕೆ ನಮ್ಮ ತುಂಬಾ ಸಂತೋಷವಾಗಿದೆ. ಜೈ ಹಿಂದ್, ಜೈ Karnataka.
ಮುಂದಿನ ಎಲೆಕ್ಷನ್ದೊಳಗ ಫ್ಯಾಕ್ಟ್ರಿ ಮಾಲಕರಿಗೆ ಯಾವ ಪಕ್ಷದಾಗೂ ರಾಷ್ಟ್ರೀಯ ಪಕ್ಷದ ಚಿಹ್ನೆ ಕೊಡಬಾರದು. ಫ್ಯಾಕ್ಟ್ರಿ ಮಾಲಕರಿಂದ ಅವೆಲ್ಲ ಹಾಳಾಗ್ಯವು. ರಾಷ್ಟ್ರೀಯ ಪಕ್ಷದ ಚಿಹ್ನೆ ಯಾವ ಫ್ಯಾಕ್ಟ್ರಿ ಮಾಲಕರಿಗೂ ಕೊಡಬಾರ್ದು. ಫ್ಯಾಕ್ಟ್ರಿ ಮಾಲಕರು ಆಯುಷ್ ತಂದು ಅಂದ್ರೆ ನಾವು ರೈತರು ಬೀದಿಗೆ ಬರ್ತೀವಿ. ದಯವಿಟ್ಟು ಸರ್ಕಾರದ ಎಚ್ಚೆತ್ತುಕೊಳ್ಬೇಕು. ಆ ಪಕ್ಷದ ಯಾವುದೇ ಪಕ್ಷದ ಚಿಹ್ನೆ ಕೊಡಬಾರ್ದು ಅವ್ರಿಗೆ. ರೈತರ ಮಕ್ಕಳು ಕೊಡಬೇಕು. 100 ಮಂದಿ ರೈತರು ವಿಧಾನಸಭಾ ಕುಂಡಿರ್ಬೇಕು ಅಂದ ರೈತ ಒಂದು ಬೆಲೆ ಬರ್ತೈತಿ.
ಮೀಡಿಯಾ ಮೊದಲನೇದಾಗಿ ಮೀಡಿಯಾದವ್ರಿಗೆ ನಮಸ್ಕಾರ. ಎಲ್ಲಾರಿಗೂ ತಿಳಿಸೋದೇನಂದ್ರ 9 ದಿನ ಆತ ಸತತವಾಗಿ ರೈತರು ಓಡಾಡ್ತಾರೋ. ನಾ ಮುಂಜಾನೆ ಎದ್ದು ಕೂಡ ನಮ್ಮ ಮನ್ಯಾಗ ದೇವ್ರ ಕೈ ಮುಗಿತೀನಿ. 9 ದಿನ ದೇವ್ರ ಕೈ ಮುಗಿದಿಲ್ಲ. ನನ್ನ ದೇವ್ರ ಎಲ್ಲಿದಾನಂದ್ರ ಗುರ್ಲಾಪುರ ಊರಾಗದಾನ. ಮೊದಲನೇ ಶಶಿಕಾಂತ್ ಗುರೂಜಿ ಚೂನಪ್ಪಣ್ಣ ಇವರ ರೈತರ ಪಾಲಿನ ಮೊದಲನೇ ದೇವರು ಶಶಿಕಾಂತ್ ಗುರೂಜಿಗೆ. ಹುಟ್ರ ರೈತರ ಮಂಟಂದಾಗ ಹುಟ್ಟಬೇಕು, ಬೆಳೆದ್ರ ಶಶಿಕಾಂತ್ ಗುರುಜಿ ಜೂರ್ಜಾಗಿ ಬೆಳಿಬೇಕು.
ವಿಶೇಷವಾಗಿ ನಮ್ಮ ಎಲ್ಲ ಕನ್ನಡ ಮಾಧ್ಯಮಗಳಿಗೆ ಮೊದಲು ಧನ್ಯವಾದ ಸಲ್ಲಿಸ್ತೀವಿ. ಯಾಕಂದ್ರೆ ನಿರಂತರವಾಗಿ ತಾವು ಇಲ್ಲಿ ಇದ್ದು ಬೆಂಗಳೂರನ್ನ ಬಿಟ್ಟು ಈ ಹೋರಾಟದ ಆಂದೋಲನ ನೋಡಿ ಇವತ್ತು ರೈತರು ಕೂಡ ಬಹಳ ಖುಷಿಯಲ್ಲಿದ್ದಾರೆ.
ರೈತರಿಂದ ಎಲ್ಲ ರೈತರ ಪರವಾಗಿ ತಮಗೆ ಮೊದಲು ಧನ್ಯವಾದಗಳನ್ನು ಸಲ್ಲಿಸ್ತೀನಿ ರಾಧಾ ಮೇಡಮ್ ಅವ್ರಿಗೆ ವಿಶೇಷವಾಗಿ. ಯಾಕಂದ್ರೆ ಇವತ್ತು ಏನ್ ನಿರ್ಧಾರವಾಗಿತ್ತು, ಫ್ಯಾಕ್ಟರಿಯ ಮಾಲೀಕರ ಮನಸ್ಥಿತಿ ಒಂಚೂರು ಮೇಲಕ್ಕೆ ಏರಬಾರದು ಅಂತ ಮನಸ್ಥಿತಿ ಇತ್ತು. ಸರ್ಕಾರ ಈ ಹೋರಾಟದ ಜನ ಆಂದೋಲನ ನೋಡಿ siddaramaiah ಅವರು ಕೂಡ ಒಂದು ದೃಢ ನಿರ್ಧಾರ ಮಾಡಿ ಅವರಿಗೆ ನೇರವಾಗಿ ಎಚ್ಚರಿಕೆಯನ್ನು ಕೊಟ್ಟರು. ವಿಶೇಷವಾಗಿ ಈ ಭಾಗದ ಏನ್ ನಮ್ಮ ರಾಜ್ಯಸಭಾ ಸದಸ್ಯರಿದ್ದಾರೆ ಈರಣ್ಣ ಕಡಾಡಿ ಅವರು, ತಾವು ಮಾಧ್ಯಮದಲ್ಲಿ ನೋಡಿರ್ಬೋದು. ವಿಶೇಷವಾಗಿ ಬಿಜೆಪಿ ಅವರಿಗೆ ಯಾರಿಗೂ ಆಹ್ವಾನ ಮಾಡಿಲ್ಲ, ಮಾತ್ರ ಈ ಈರಣ್ಣ ಕಡಾಡಿ ಅವರಿಗೆ ಆಫೀಸಲ್ಲಿ ಆಹ್ವಾನ ಮಾಡಿದ್ರೆ ಈ ಸಭೆಗೆ ಬನ್ನಿ, ರೈತರ ಸಮಸ್ಯೆಯನ್ನ ಬಗೆಹರಿಸೋಣ ಅಂತ ಹೇಳ್ಬಿಟ್ಟು. ಹೀಗಾಗಿ ಅವ್ರಿಗೂ ಕೂಡ ಧನ್ಯವಾದ ಸಲ್ಲಿಸ್ತೀನಿ. ಇದಕ್ಕೆ ಏನಾದ್ರೂ ಈ ಹೋರಾಟಕ್ಕೆ ನಿಜ ಜಯ ಸಿಕ್ಕಿದಂತಂದ್ರೆ ವಿಶೇಷವಾಗಿ ಈ ಭಾಗದ ಅತ್ಯುನ್ನತ ಯುವ ಸನ್ಯಾಸಿ ನಮ್ಮ ಏನ್ ಶಶಿಕಾಂತ್ ಗುರುಜಿ ಇದ್ದಾರೆ, ಅವರ ನೇರ ವಾಕ್ಯ, ಅವರು ಏನು ವಾದವನ್ನ ಮಾಡ್ತಿದ್ರು ತಾವು ನೋಡಿರ್ಬಹುದು, ಗಟ್ಟಿ ವಾದ ಇತ್ತು ಅವರಲ್ಲಿ,
ಒಪ್ಕೋತಿರ್ಲಿಲ್ಲ ಯಾವ್ದು.
ಯಾವುದಕ್ಕೂ ಕೂಡ ಒಪ್ಪುತ್ತಿಲ್ಲ, ಗಟ್ಟಿ ವಾದ ಇತ್ತು. ಹೀಗಾಗಿ ರೈತರ ಒಂದು ಧ್ವನಿಯಾಗಿ, ಗಟ್ಟಿ ಧ್ವನಿಯಾಗಿ ಏನ್ ರೈತರು ಬೆನ್ನೆಲುಬಾಗಿ ನಿಂತಿದ್ರು, ಅದಕ್ಕೆ ವಿಶೇಷವಾಗಿ ಅವರ ಮತ್ತೊಬ್ಬ ಅವರು ತಾಯಿ ಚೆನ್ನಮ್ಮನ ಧರ್ಮದವರು, ಮತ್ತೊಂದು ಧರ್ಮದ ಜೊತೆಯಾಗಿ ನಿಂತವನು ಕ್ರಾಂತಿವೀರ ಸಂಗೊಳ್ಳಿ ಧರ್ಮದ ಚೆನ್ನಪ್ಪ ಅವ್ರಿಗೆ ವಿಶೇಷವಾಗಿ ಧನ್ಯವಾದ ಹೇಳ್ತೀವಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.